Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಭಾಗ್ಯಲಕ್ಷ್ಮಿ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಲೈಕ್ ಮಾಡ್ತಾ ನೋಡ್ತೀರಾ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಅಡುಗೆ ಮಾಡ್ತಾ ಇರ್ತಾರೆ ಭಾಗ್ಯ ಅವರು. ಹಾಗೆ ಇಲ್ಲಿ ಮನೆಯವರೆಲ್ಲ ಕೂಡ ಬಂದಿರೋದನ್ನು ನೋಡಿ ಟೆನ್ಷನ್ ಮಾಡ್ಕೊತಾ ಇರ್ತಾರೆ. ಪೂಜಾನ ಹಾಗೆ ಕಿಶನ್ ಕರೆದು ಕರಿ ಕರೆದು ನಾವು ಅಡುಗೆ ಮಾಡಿರೋದು ಕಮ್ಮಿ ಅಂತ ಹೇಳ್ತಾ ಇರ್ತಾರೆ. ಅದೇ ಸಮಯಕ್ಕೆ ಆದಿ ಅಲ್ಲಿಗೆ ಬಂದು ಎಲ್ಲನೂ ಕಳಿಸ್ಕೊ ಎಲ್ಲನೂ ಕೇಳಿಸ್ ಕೇಳಿಸ್ಕೊತಾ ಇರ್ತಾರೆ. ಹಾಗೆ ಅಂದರೆ ಏನು ಪ್ರಾಬ್ಲಮ್ ಇಲ್ಲ, ನಾನು ಅಪ್ಪನಿಗೆ ಎಲ್ಲ ವಿಷಯನೂ ಹೇಳಿ ಹೇಳಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಆದಿಯವರು ಹೇಳ್ತಾ ಇರ್ತಾರೆ. ಹಾಗಲ್ಲ ಆದಿಯವರೇ, ಮನೆಗೆ ಹಬ್ಬಕ್ಕೆ ಅಂತ ಬಂದಿರೋರು ಅತಿಗಳು ಅತಿಥಿಗಳಿಗೆ ಊಟ ಹಾಕದೆ ಹಾಗೆ ಸತ್ಕಾರ ಮಾಡದೆ ಕಳ್ಸೋದಕ್ಕಾಗತ್ತಾ ಅಂತ ಹೇಳಿಬಿಟ್ಟು ಚೆನ್ನಾಗಿರುತ್ತೆ, ನನಗೆ ಸ್ವಲ್ಪ ಟೈಮ್ ಕೊಡಿ, ನಾನು ಎಲ್ಲ ಅಡುಗೆನ ಮಾಡ್ತೀನಿ ಅಂತ ಹೇಳಿಬಿಟ್ಟು ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಹಾ ಭಾಗ್ಯ ಅವರೇ, ನೀವು ತಲೆ ಕೆಡಿಸ್ಕೋಬೇಡಿ, ನಾನು ಖಂಡಿತವಾಗ್ಲೂ ಕೂಡ ಎಲ್ಲರನ್ನೂ ಕೂಡ ವೆಯ್ಟ್ ಮಾಡಿಸ್ತೀನಿ. ನೀವು ನನಗೋಸ್ ನಮಗೋಸ್ಕರ ಇಷ್ಟೆಲ್ಲ ಮಾಡಿ ಮಾಡಬೇಕಾದ್ರೆ ನಾನು ಅದಂತೂ ಮಾಡೋಕ್ಕಾಗಲ್ವಾ ಅಂತ ಹೇಳಿಬಿಟ್ಟು ಈ ಕಡೆ ಆದಿಯವ್ರು ಹೇಳ್ತಾ ಇರ್ತಾರೆ. ಆಗ ಭಾಗ್ಯ ಹಾಗೂ ಭಾಗ್ಯ ಮನೆಯವರಿಗೆ ಖುಷಿ ಆಗ್ತಾ ಇರುತ್ತೆ. ಇನ್ನೇನು ಇನ್ನೇನಾಗೋಯ್ತಲ್ಲ, ಏ ನಮ್ಮ ಕೆಲಸ ಶುರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕುಸುಮ ಅವ್ರು ಹೇಳ್ತಾ ಇರ್ತಾರೆ. ಹಾಗೆ ಇಲ್ಲಿ ಕುಸುಮ ಅವರು ಸೆರಗನ್ನ ಗಂಟು ಹಾಕ್ಕೊಂಡು ಇದನ್ನ ನೋಡಿ ಸುನಂದ ಹಾಗೂ ಭಾಗ್ಯ ಕೂಡ ಹಾಗೆ ಬರ್ತಾರೆ. ಆಮೇಲೆ ಆದಿ ಹಾಗೂ ಕಿಶನ್ ಒಂದು ಒಂದು ಕಡೆ ಬಂದು ನಿಂತ್ಕೋತಾರೆ. ಇಲ್ಲಿ ಭಾಗ್ಯ, ಸುನಂದ, ಪೂಜಾ ಹಾಗೂ ಕುಸುಮ ಅವರೆಲ್ಲ ಸೇರಿ ತುಂಬ ಕೈ ಬಿಡದೆ ಎಲ್ಲರೂ ಕೂಡ ಕೆಲಸ ಮಾಡ್ತಾರೆ. ಭಾಗ್ಯ ಅಂತೂ ಒಬ್ರಿಗೊಬ್ರು ಒನ್ ಒಂದೊಂದು ಕೆಲಸ ಹೇಳ್ತಾ ಇರ್ತಾರೆ. ಆದಿ ಅವರೇ ಸ್ವಲ್ಪ ಪಕ್ಕಕ್ಕೆ ಹೋಗಿ ಅಂತ ಹೇಳಿ ಭಾಗ್ಯ ಅವರು ಹೋಗಿ ಆದಿ ಅವ್ರಿಗೆ ಹೇಳಿದ್ರೆ, ಆದಿ ಅಂತೂ ನಾನು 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 ಏನು ಮಾಡಿದೆ ಇಲ್ಲಿ ಆದಿ ಹೇಳ್ತಾ ಇರ್ತಾರೆ. ಆಗ ಹೇಳ್ದನ್ನ ತಪ್ಪಾಗಿ ತಿಳ್ಕೊಬೇಡಿ, ಸ್ವಲ್ಪ ಫ್ರಿಡ್ಜ್ ಮುಂದೆ ನಿಂತಿದ್ದೀರಾ, ಸ್ವಲ್ಪ ಸೈಡ್ಗೆ ಹೋದರೆ ಫ್ರಿಡ್ಜಿಂದ ಮೊಸರು ತೊಗೋತೀನಿ ಅಷ್ಟೇ ಅಂತ ಹೇಳಿಬಿಟ್ಟು ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಆಗ ಆ ಅಂತ ಹೇಳಿಬಿಟ್ಟು ಇಲ್ಲಿ ಆದಿಯವರು ಅಲ್ಲಿಂದ ಕಿಶನ್ ಸೈಡ್ಗೆ ನಿಂತ್ಕೋತಾರೆ. ಆಮೇಲೆ ಭಾಗ್ಯ ಅವರು ಫ್ರಿಜ್ಜಿಂದ ಮೊಸರನ್ನ ತಗೋತಾರೆ. ನೀ ನೋಡು ನೋಡು ಪೂಜಾ, ಈ ಮೊಸರನ್ನ ಒಂದು ಪಾತ್ರೆಗೆ ಹಾಕಿ ಕಲಸಿ ಉಪ್ಪು ಹಾಕಿ ಎಲ್ಲ ಸರಿಯಾಗಿ ಹಾಕು, ನಾನು ಅದಕ್ಕೆ ಮಸಾಲೆನ ರು ರುಬ್ಕೊಡ್ತೀನಿ, ನೀನು ಆಮೇಲೆ ಅದನ್ನು ಮಿಕ್ಸ್ ಮಾಡು ಅಂತ ಹೇಳಿಬಿಟ್ಟು ಭಾಗ್ಯ ಅವರು ಪೂಜಾಗೆ ಹೇಳ್ತಾ ಇರ್ತಾರೆ. ಅಮ್ಮ ನೀನೊಂದು ಕೆಲಸ ಮಾಡು, ಆಮೇಲೆ ನೀವು ಒಂದು ಅತ್ತೆ ನೀವು ಈ ರೀತಿ ಕೆಲಸ ಮಾಡಿ, ಕೆಲವು ಕೆಲಸ ಮಾಡಿ, ನೀವು ಪಾಯಸ ಮಾಡೋದು ಅದಕ್ಕೋಸ್ಕರ ಶಾವಿಗೆ ಹುರಿರಿ ಅಂತ ಹೇಳಿಬಿಟ್ಟು ಕುಸುಮಗೆ ಭಾಗ್ಯಗೆ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ. ಸರಿ ಭಾಗ್ಯ ಅಂತ ಹೇಳಿ ಎಲ್ಲರೂ ಕೂಡ ಒಂದೊಂದು ಕೆಲಸನ ಒಪ್ಕೊತಾ ಇರ್ತಾರೆ. ಆಗ ಭಾಗ್ಯ ಅವರು ಮನೆಯವರು ಅಡುಗೆ ಎಲ್ಲ ಕೆಲಸನೂ ಮಾಡ್ತಾ ಇರ್ತಾರೆ. ನೋಡಿ ಕಿಶನ್ ಹಾಗೂ ಆದಿಗಂತೂ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಆಮೇಲೆ ಶಾಕ್ ಆಗ್ತಾ ಇರ್ಬೇಕಾದ್ರೆ, ಎಕ್ಸ್ಕ್ಯೂಸ್ ಮೀ ಎಕ್ಸ್ಕ್ಯೂಸ್ ಮೀ, ಯಾಕೆ ಇಷ್ಟೊಂದು ಫಾಸ್ಟಾಗಿ ಕೆಲಸ ಮಾಡ್ತಿದ್ದೀರಾ, ದಯವಿಟ್ಟು ಸ್ವಲ್ಪ ಸುಧಾರಿಸ್ಕೊಂಡು ಕೆಲಸ ಮಾಡಿ ಆರಾಮಾಗಿ ಅಂತ ಹೇಳ್ಬಿಟ್ಟು ಆದಿಯವರು ಎಲ್ರಿಗೂ ಕೂಡ ಸಮಾಧಾನ ಹೇಳ್ತಾ ಇರ್ತಾರೆ. ಅಯ್ಯೋ ಆದಿಯವರೇ, ಸುಧಾರಿಸ್ಕೊಳ್ಳುವಂಥ ಕೆಲಸ ನಾವೇನು ಮಾಡ್ತಾ ಇಲ್ಲ ಬಿಡಿ, ಮಾಡ್ತಿದ್ದೀವಾ ಅಂತ ಹೇಳಿ ಭಾಗ್ಯ ಅವ್ರು ಹೇಳ್ತಾರೆ. ಅಯ್ಯೋ ಭಾಗ್ಯ ಅವರೇ, ಇಷ್ಟೊಂದೆಲ್ಲ ಕಡಿಮೆ ಟೈಮಲ್ಲಿ ಇಷ್ಟೆಲ್ಲ ಅಡುಗೆ ಮಾಡಬೇಕು ಮಾಡ್ತಿದ್ದೀರಲ್ಲ, ಒಂದು ಕಡೆ ಪಾಯಸ ಮಾಡಿ ಮಾಡು ಅಂತೀರಾ, ಇನ್ನೊಂದು ಕಡೆ ಅನ್ನ ಕೀಳು ಅಂತೀರಾ, ಇನ್ನೊಂದು ಕಡೆ ಒಗ್ಗರಣೆ ಹಾಕು ಅಂತೀರಾ, ಏನು ರೀ ಭಾಗ್ಯ ಅವರೇ ನೀವು ನೀವಂತೂ ಸೂಪರ್ ಫಾಸ್ಟ್ ಬಿಡ್ರಿ ಅಂತ ಹೇಳಿ ಆದಿ ಅವರು ಹೇಳ್ತಾ ಇರ್ತಾರೆ. ಆಗ ಭಾಗ್ಯ ಏನೋ ಹೇಳೋಕ್ಕೆ ಬರ್ತಾರೆ. ಆಗ ಪೂಜಾ ಹೇಳ್ತಾರೆ, ಅಯ್ಯೋ ಭಾವ, ಇದನ್ನು ಟೈಲರ್ ಟೈಲ್ ಟ್ರೈ ಟೈಲರ್ ಅಷ್ಟೇ ಟ್ರೈಲರ್ ಅಷ್ಟೇ, ಪಿಕ್ಚರ್ ಇನ್ನೂ ಬಾಕಿ ಹೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನೇನಾಗುತ್ತೆ ಅಂತ ಪೂಜಾ ಅವ್ರು ಹೇಳ್ತಾರೆ. ಆಗ ಕಿಶನ್ ಹಾಗೂ ಆದಿಗಂತೂ ತುಂಬಾ ಶಾಕ್ ಆಗುತ್ತೆ. ಎಲ್ಲರನ್ನೂ ಕೂಡ ನೋಡಿ ನೋಡ್ತಾ ಇರ್ತಾರೆ. ಹಾಗೆ ಎಲ್ಲ ಇಲ್ಲೇ ಎಲ್ಲ ಮನೆಯವರು ಸೇರಿ, ಅಂದರೆ ಹೆಂಗಸರು ಎಲ್ಲ ಸೇರಿ ಅಡುಗೆನ ಮಾಡ್ತಾ ಇರ್ತಾರೆ. ಒಬ್ರಿಗೊಬ್ರು ಆದಮೇಲೆ ಫೋನ್ ಒಂದು ಕೆಲಸ ಮಾಡ್ತಾ ಇರ್ತಾರೆ. ಈ ಅವರನ್ನು ನೋಡಿ ಆದಿ ಹಾಗೂ ಕಿಶನ್ಗಂತೂ ಸುಸ್ತಾಗಿ ಹೋಗುತ್ತೆ. ಮತ್ತು ಭಾಗ್ಯ ಒಬ್ಬಟ್ಟು ಮಾಡ್ತಿ ಮಾಡಿದ್ಯಾ, ಬೆಳಗ್ಗೆ ಏನಾದರೂ ನಾನೊಂದು ಕೆಲಸ ಮಾಡ್ತೀನಿ ನೆನೆಸ್ಬೇಕಾಗಿತ್ತು, ಏನಾದರೂ ತಯಾರು ಮಾಡಬೇಕಾಗಿತ್ತಾ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಾರೆ. ಕಿಶನ್ಗಂತೂ ಒಬ್ಬಟ್ಟಂತ ಹೇಳಿ ಫುಲ್ ಖುಷಿಯಾಗ್ಬಿಡುತ್ತೆ. ಏನು ಒಬ್ಬಟ್ಟ ಅಂತ ಹೇಳಿ ಕಿಶನ್ ಬಾಯಿ ಬಿಟ್ಟು ಬಾಯಿ ಬಿಟ್ಬಿಡ್ತಾರೆ. ಅಯ್ಯೋ ಕಿಶನ್, ಯಾಕೆ ಆ ಥರ ಬಾಯಿ ತಗೋ ತಗೊಂಡಿದ್ದೀರಾ, ಆಮೇಲೆ ಒಳಗಡೆ ನೋ ನೋಣ ಹೋಗ್ಬಿಟ್ರೆ ಕಷ್ಟ, ಬಾಯಿ ಮುಚ್ಚು ಅಂತ ಹೇಳಿಬಿಟ್ಟು ರೇಗಿಸ್ತಾ ಇರ್ತಾರೆ. ಪೂಜಾ ಕಿಶನ್ ಜೊತೆ ಈ ಥರ ಎಲ್ಲ ಮಾತಾಡ್ತಾ ಇರ್ತಾರೆ ಅಂತ ಹೇಳಿಬಿಟ್ಟು ಭಾಗ್ಯ ಅವರು ಹೇಳ್ತಾ ಇರ್ತಾರೆ. ಅಯ್ಯೋ ಭಾಗ್ಯ ಅವರೇ ಬಿಡಿ, ನಿಮ್ಮ ತಂಗಿ ನನಗೇನು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾಳೆ ಅಂದ್ಕೊಂಡಿದ್ದೀರಾ, ಅವಳು ಯಾವಾಗಲೂ ಕೂಡ ಈ ಥರನೇ ನನ್ನನ್ನು ರೇಗಿಸ್ತಿರ್ತಾಳೆ ಅಂತ ಹೇಳಿ ಕಿಶನ್ ಅವರು ಹೇಳ್ತಾ ಇರ್ತಾರೆ. ಕಿಶನ್ ಮಾತು ಮಾತನ್ನ ಕೇಳಿ ಎಲ್ಲರೂ ಕೂಡ ಶಾಕಾಗಿ ನೋಡ್ತಾ ಇರ್ತಾರೆ. ಒಬ್ಬಟ್ಟು ನಾನು ಸ್ವಲ್ಪ ಜಾಸ್ತಿನೇ ಮಾಡ್ತಿದ್ದೀನಿ, ನಿಮಗೆ ಇಷ್ಟ ಅಂತ ಹೇಳಿ ನನಗೆ ಗೊತ್ತು, ಅದಕ್ಕೆ ನಾನು ಮತ್ತು ಅಮ್ಮ ಸೇರಿ ತುಂಬ ಜಾಸ್ತಿನೇ ಮಾಡ್ತೀವಿ ಅಂತ ಹೇಳಿಬಿಟ್ಟು ಈ ಕಡೆ ಭಾಗ್ಯವರು ಸುನಂದ ಅವರು ಹೇಳ್ತಾ ಇರ್ತಾರೆ. ಹೌದು, ಹಾಗಾದರೆ ಒಂದು ಒಬ್ಬಟ್ಟು ಸಿಗುತ್ತಾ ಅಂತ ಹೇಳಿ ಇಲ್ಲಿ ಕಿಶನ್ ಅವ್ರು ಹೇಳ್ತಾರೆ. ಕಿಶನ್ ನೀನು ಒಳ್ಳೆ ಅಂತ ಹೇಳಿಬಿಟ್ಟು ಇಲ್ಲಿ ಪೂಜಾ ಅವ್ರು ಹೇಳ್ತಾ ಇರ್ತಾರೆ. ನೀನು ಒಳ್ಳೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ನಮ್ಮತ್ತೆ ಮನೇಲಿ ಎಲ್ಲ ಜಾಸ್ತಿ ಮಾಡಿರ್ತಾರೆ ತಿನ್ನೋಕ್ಕೆ, ಯಾಕೆ ಮುಜುಗರ ಕಿಶನ್ ಅವರೇ, ಸರಿ ಅಲ್ವಾ ಭಾಗ್ಯ ಅವರು ಹೇಳ್ತಾ ಇರೋದು ಅಂತ ಹೇಳ್ಬಿಟ್ಟು ಇಲ್ಲಿ ಕಿಶನ್ ಅವರು ಹೇಳ್ತಾ ಇರ್ಬೇಕಾದ್ರೆ, ಹಾಂ ಕಿಶನ್ ಅವರೇ ನೀವು ಹೇಳ್ತಿದ್ದೀರಾ ಸರಿಯಾಗೇ ಇದೆ, ಒಬ್ಬಟ್ಟನ್ನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಭಾಗ್ಯ ಅವರು ಒಬ್ಬಟ್ಟನ್ನ ಕಿಶನ್ಗೆ ಕೊಡ್ತಾರೆ. ಆದಿಯವರೇ ನಿಮಗೂ ಸ್ವೀಟ್ ಸ್ವೀಟಾಗಿ ಕೊಡಲಾ ಅಂತ ಹೇಳ್ಬಿಟ್ಟು ಇಲ್ಲಿ ಭಾಗ್ಯ ಅವ್ರು ಕೇಳ್ತಿದ್ರೆ, ನನಗೆ ಒಬ್ಬಟ್ಟೇ ಇಲ್ಲ, ಇಷ್ಟ ಇಲ್ಲ ನನಗೆ, ನೀವು ಮಾಡಿ ಮಾಡ್ತೀರಲ್ಲ ಅದೇ ಸಾಕು ಆದಿಯವರೇ. ಆದಿಯವ್ರ ಮಾತು ಕೇಳಿ ಕುಸುಮಾಗಂತೂ ನಗ್ತಿರ್ತಾರೆ. ಅಯ್ಯೋ ಫ್ರೆ ಅಯ್ಯೋ ಫ್ರೆಂಡ್ ಬಾಗಿ ಬಾತು ಸದ್ಯಕ್ಕೆ ಮಾಡಿಲ್ಲ, ಹಬ್ಬ ಅಂದರೆ ಇದು ಹೋಳಿಗೆ ಮಾಡ್ತಿದ್ದೀವಿ, ಒಬ್ಬಟ್ಟು ಮಾಡ್ತಿದ್ದೀವಿ, ಅದನ್ನು ತಿನ್ನಿ ಅಂತ ಹೇಳ್ಬಿಟ್ಟು ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಸರಿ ಆಯಿತು ಕೊಡ್ತೀನಿ ಅಂತ, ನನಗಂತೂ ನಿನಗೆ ನಿನ್ನ ಕೈಯಲ್ಲಿ ಕೊಡು ಆಗುತ್ತೆ, ಸರಿ ಹೋಗುತ್ತೆ ಅಂತೇಳಿ ಕುಸುಮ ಅವ್ರು ಹೇಳ್ತಾ ಇರ್ತಾರೆ. ಇಲ್ಲಿ ಕುಸುಮ ಹೋಗಿ ಆದಿಗೆ ಒಬ್ಬಟ್ಟನ್ನು ಕೊಡ್ತಾ ಇರ್ತಾರೆ, ಹಾಗೆ ತುಪ್ಪ ಹಾಕ್ತಾ ಇರ್ತಾರೆ. ಅಯ್ಯೋ ಫ್ರೆಂಡ್, ಏನಿದು ಗೆಳತಿ, ಇಷ್ಟೊಂದು ತುಪ್ಪ ಹಾಕಬೇಡಿ, ಆಮೇಲೆ ಇಶ್ ಕಷ್ಟ, ಜಾಸ್ತಿ ತುಪ್ಪ ನಾನು ತಿನ್ನಲ್ಲ ಅಂತ ಹೇಳಿ ಆದಿಯವ್ರು ಹೇಳ್ತಾ ಇರ್ತಾರೆ. ಅಯ್ಯೋ ಫ್ರೆಂಡ್, ಏನು ಈ ಥರ ಹೇಳ್ತಿದ್ದೀರಾ, ಹಬ್ಬಕ್ಕೆ ಒಂದು ಸತಿ ಅಲ್ವಾ ನಾವು ಈ ಥರ ಚೆನ್ನಾಗಿ ತಿನ್ ತಿನ್ನೋಕ್ಕಾಗೋದು. ತುಪ್ಪ ಅಂದರೆ ಕೊಬ್ಬು ಕೊಬ್ಬು ಬರುತ್ತೆ ಅಂತ ಅಲ್ಲ, ಯೋಚನೆ ಮಾಡಬೇಡಿ. ಯೋ ಯಾಕಂದರೆ ತುಪ್ಪ ಅಂದರೆ ಒಳ್ಳೆ ಕೊಬ್ಬಿನ ಅಂಶ ಇರುತ್ತೆ, ಅದಕ್ಕೋಸ್ಕರ ತಿನ್ನಬೇಕು ಅಷ್ಟೇ ಅಂತ ಹೇಳಿಬಿಟ್ಟು ಈ ಕಡೆ ಭಾಗ್ಯವರು ಹೇಳ್ತಾ ಇರ್ತಾರೆ. ಆಗ ಈ ಒಬ್ಬಟ್ಟನ್ನ ತಿನ್ ತಿಂದೆ ಎಷ್ಟೋ ಮೇಲು ಅಂತ ಹೇಳಿಬಿಟ್ಟು ಕುಸುಮ ಅವ್ರು ಹೇಳ್ತಾ ಇರ್ತಾರೆ. ಹಾಗೆ ಇಲ್ಲಿ ಭಾಗ್ಯ ಹಾಗೂ ಎಲ್ಲರೂ ಸೇರಿ ಕೊನೆಗೆ ಅಡುಗೆ ಮಾಡಿ ಮುಗಿಸ್ತಾರೆ. ಈ ಕಡೆ ಕಾಮತ್ ಅವರಿಗಂತೂ ಮೀನಾಕ್ಷಿ ಅವ್ರ ಜೊತೆ ಮಾತಾಡ್ತಿರ್ತಾರೆ. ಅಲ್ಲ, ಎಲ್ಲರೂ ಎಲ್ಲರೂ ಒಳಗಡೆ ಹೋದವರು ಪತ್ತೆನೇ ಇಲ್ವಲ್ಲ, ಈ ಆದಿ ಕಿಶನ್ ಅಡುಗೆ ಮನೆಗೆ ಹೊಟ್ರ ಹೊರಟೋದ್ರಲ್ಲ, ಈ ಆದಿ ಮತ್ತು ಕಿಶನ್ ಅವರು ಅಡುಗೆ ಮನೆಯಲ್ಲಿ ಏನು ಕೆಲಸ, ಒಂದು ನಿಮಿಷ ನಾನು ನೋಡ್ಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಕಾಮತ್ ಅವರು ಕೂಡ ಬರ್ತಾ ಇರ್ತಾರೆ. ಆಗ ಕನಿಕಾ ಹಾಗೂ ಮೀನಾಕ್ಷಿ ಅವರು ಮಾತಾಡ್ತಿರ್ತಾರೆ. ಅಲ್ಲ ಅಲ್ಲ ಅತ್ತೆ, ನಾನು ಬರಲ್ಲ ಅಂತ ಹೇಳಿದ್ದೆ, ನೀವೇನು ನನ್ನನ್ನೇ ಫೋರ್ಸ್ ಮಾಡಿ ಕಳಿಸಿದ್ರಿ, ನಿಜವಾಗ್ಲೂ ಇದನ್ನೆಲ್ಲ ನೋಡಿದ್ರೆ ನನಗೆ ಎಷ್ಟು ಇರಿಟೇಟ್ ಆಗ್ತಿದೆ ಗೊತ್ತಾ ನಿಮಗೆ ಅಂತ ಇಲ್ಲಿ ಕನಿಕಾ ಅವರು ಹೇಳ್ತಾ ಇರ್ತಾರೆ. ಆಗ ನನಗೂ ಕೂಡ ಆಗ್ತಿದೆ, ಬಟ್ ಏನೂ ಮಾಡೋಕ್ಕಾಗಲ್ಲ, ಆದಿ ಪಾ ಆದಿಗೋಸ್ಕರ ಬಂದಿರೋದು ಅಂತ ಹೇಳಿಬಿಟ್ಟು ತಡಿಲೇಬೇಕು ಅಂತ ಹೇಳಿ ಮೀನಾಕ್ಷಿ ಅವ್ರು ಹೇಳ್ತಾ ಇರ್ತಾರೆ. ಸರಿ ಕನಿಕಾ, ನೀನು ಇಲ್ಲೇ ಇಲ್ಲೇ ಕೂತಿರು, ಎಲ್ಲರೂ ಅಡುಗೆ ಮನೇಲಿ ಸೇರಿ ಏನು ಮಾಡ್ತಿದ್ದಾರೆ ಅಂತ ಹೇಳಿ ನಾನು ನೋಡ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಮೀನಾಕ್ಷಿ ಅವರು ಕೂಡ ಬರ್ತಾರೆ. ಅಲ್ಲ, ಎಲ್ಲರೂ ಎಲ್ಲರೂ ಏನು ಮಾಡ್ತಿದ್ದೀರಾ ಅಂತ ಹೇಳಿ ಇಲ್ಲಿ ಕಾಮತ್ ಅವರು ಬಂದು ಬರ್ತಿದ್ದಂಗೆ ಭಾಗ್ಯಂಗಂತೂ ಕಾಮತ್ನ ನೋಡಿ ತುಂಬ ಶಾಕ್ ಆಗಿಬಿಡುತ್ತೆ. ಏನಮ್ಮ ಭಾಗ್ಯ, ಏನು ಮಾಡ್ತಿದ್ಯಾ ಅಂತ ಹೇಳಿ ಕಾಮತ್ ಅವ್ರು ಕೇಳ್ತಾ ಇರ್ತಾರೆ. ಅದು ಮಾವ ಅದು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಾ ಇರಬೇಕಾದ್ರೆ, ಅಪ್ಪ ಏನಿಲ್ಲ, ಅದು ನಮ್ಮ ಕಿಶನ್ ಅವ್ರಿಗೆ ಒಬ್ಬಟ್ಟಂದರೆ ತುಂಬ ಇಷ್ಟ ಅಲ್ವಾ, ಭಾಗ್ಯ ಅವ್ರ ಮನೆ ಒಬ್ಬಟ್ಟು ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಅವರು ಒಬ್ಬಟ್ಟನ್ನ ಮಾಡ್ತಾಯಿದ್ದಾರೆ, ಮಾಡ್ತಾ ಮಾ ತಿನ್ನೋಕ್ಕೆ ಬಂದಿದ್ದೆ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಹೇಳ್ತಾ ಇರ್ತಾರೆ. ಆಗ ಅಳಿಯಂದ್ರಿಗೆ ಮಾತ್ರ ಅಚ್ಚಾಗಿ ಉಪಚಾರ ಮಾಡ್ತಿದ್ದಾರೆ, ಅಳಿಯನ್ನ ಅಪ್ಪನಿಗೆ ಮರ್ತು ಬಿಟ್ರಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಕಾಮತ್ ಅವರು ತಮಾಷೆ ಮಾಡ್ತಿರ್ತಾರೆ. ಅಯ್ಯೋ ಮಾವ, ಏನು ಈ ಥರ ಹೇಳ್ತಿದ್ದೀರಲ್ಲ, ನಿಮ್ಮನ್ನು ಮರೆಯೋಕ್ಕಾಗತ್ತಾ, ನೀವು ಜಾಸ್ತಿ ಸ್ವೀಟ್ ತಿನ್ನಂಗಿಲ್ಲ ಅಂತ ಹೇಳಿ ನಿಮಗೆ ಕೊಟ್ಟಿಲ್ಲ ಅಷ್ಟೇ ಅಂತ ಹೇಳ್ಬಿಟ್ಟು ಇಲ್ಲಿ ಭಾಗ್ಯ ಅವರು ಹೇಳ್ತಾ ಇರ್ತಾರೆ. ಅದಕ್ಕೆ ನಮ್ಮ ಹಬ್ಬ ಅಂದಮೇಲೆ ಯಾವ ಸ್ವೀಟ್ ಏನೂ ಇಲ್ಲ, ಎಲ್ಲನೂ ಸುಮ್ಮನೆ ತಿಂತಾ ಇರ್ ತಿಂತಾ ಇರೋದೇ ಅಲ್ವಾ ಆದಿ ಅವರು ಹೇಳ್ತಾ ಇರ್ತಾರೆ ಅಂತ ಇಲ್ಲಿ ಕಾಮತ್ ಅವರು ಹೇಳ್ತಾ ಇರ್ತಾರೆ. ಅಪ್ಪ ಸರಿ ಅದು ತಿನ್ನಿ, ಆದರೆ ಸ್ವಲ್ಪ ತಿನ್ನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಏನೆಲ್ಲ ಅಡುಗೆ ಮಾಡಿದ್ದಾರೋ ಅದನ್ನೆಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಕಾಮತ್ ಅವ್ರು ಕೇಳ್ತಾ ಇರ್ತಾರೆ. ಇಲ್ಲಿ ಭಾಗ್ಯ ಅವರು ಹಾವ ಎಲ್ಲ ತಯಾರಾಗಿದೆ, ಈಗ ಹುಟ್ಟು. ಇಲ್ಲಿ ಭಾಗ್ಯ ಅವ್ರು ಹೇಳ್ತಾ ಇರ್ತಾರೆ, ಸರಿ ಅಮ್ಮ ನನಗಂತೂ ಹೊಟ್ಟೆ ತುಂಬ ಹಸಿದಿದೆ ಅಂತ ಹೇಳಿ ಕಾಮತ್ ಅವರು ಹೋಗ್ತಿರ್ತಾರೆ. ಇಲ್ಲೆಲ್ಲ ಖುಷಿಯಾಗಿ ಮಾತಾಡ್ತಿರೋದನ್ನು ನೋಡಿ ಮೀನಾಕ್ಷಿಗಂತೂ ತುಂಬಾ ಕೋಪ ಬರ್ತಾ ಇರುತ್ತೆ. ಆಗ ಇದೇನಿದು ಎಲ್ಲರೂ ಕೂಡ ಮನೆ ಊಟಕ್ಕೆ ಈ ಆದಿ, ಕಿಶನ್ ಮತ್ತು ನಮ್ಮಣ್ಣ ಇಷ್ಟೆಲ್ಲ ಕಾಯ್ತಾ ಇದ್ದಾರಾ, ಇವರಿಗೆಲ್ಲ ಏನಾಗಿದೆ ಅಂತ ಹೇಳಿ ಗೊತ್ತೇ ಇಲ್ಲ. ಆಫ ಆಫರಲ್ಲಿ ನಿಂತಿರೋ ಥರ ಎಲ್ಲ ನಿಂತಿದ್ದಾರಲ್ಲ ಅಂತ ಹೇಳಿ ಈ ಕಡೆ ಬಾಯ್ ಬಾಯ್ ಬಿಟ್ಕೊಂಡು ನೋಡ್ತಿದ್ದಾರಲ್ಲ ಅಂತ ಹೇಳಿಬಿಟ್ಟು ಈ ಮನೆಯವರಿಗೆಲ್ಲ ಏನಾಗಿದೆ ಅಂತ ಹೇಳಿ ಇಲ್ಲಿ ಮೀನಾಕ್ಷಿಯವರು ಭಾಗ್ಯನ ಬೈಕೊತಾ ಇರ್ತಾರೆ. ಈ ಕಡೆ ಶ್ರೇಷ್ಠ ಅವರಂತೂ ತುಂಬ ಕೋಪ ಮಾಡ್ಕೊಂಡಿರ್ತಾರೆ. ಹಾಗೆ ಶ್ರೇಷ್ಠ ಒಂದು ನಿಮಿಷ ನನ್ನ ಮಾತನ್ನು ಕೇಳು ಅಂತ ಹೇಳಿ ಇಲ್ಲಿ ತಾಂಡವ್ ಅವ್ರು ಹೇಳ್ತಿದ್ರೆ, ಇಲ್ಲ ತಾಂಡವ್ ನಾನು ನಿನ್ನ ಮಾತನ್ನು ಕೇಳ್ ಕೇಳಲ್ಲ, ಹೇಳ್ತಾ ಇಲ್ವಾ, ನನ್ನ ಮಕ್ಳ ವಿಷಯಕ್ಕೆ ಬರಬೇಡ ಅಂತ ಹೇಳಿ ಇಲ್ಲಿ ಓಕೆ ವಿಷಯಕ್ಕಂತೂ ನಾನು ಬರಲ್ಲ, ನಾನಂತೂ ತಲೆ ಹಾಕಲ್ಲ, ಈ ಭಾಗ್ಯ ನಿನಗೆ ಏನಾದರೂ ಮಾಡಿ ಮಾಡ್ತಾಯಿದ್ರೆ ಇನ್ಸಲ್ಟ್ ಆದರೂ ಮಾಡಲಿ ಅಥವಾ ನಿನಗೆ ಅವಮಾನನಾದರೂ ಮಾಡಲಿ, ಏನಾದರೂ ಮಾಡಲಿ, ನಾನು ಒಂದು ಮಾತು ಕೂಡ ಆಡಲ್ಲ ಅಂತ ಹೇಳಿ ಶ್ರೇಷ್ಠ ಅವ್ರು ಕೋಪ ಮಾಡ್ಕೊತಾ ಇರ್ತಾರೆ. ಹಾಗೆಲ್ಲ ಶ್ರೇಷ್ಠ ಅವರು ನಾನೇನು ಹೇಳ್ತಿದ್ದೀನಿ ಅರ್ಥ ಮಾಡ್ಕೊ ಅಂತ, ನೀನು ಭಾಗ್ಯನ ಜೊತೆ ಎಷ್ಟಾದರೂ ಮಾತಾಡು, ಏನಾದರೂ ಜಗಳ ಆಡು, ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಆದರೆ ನನ್ನ ಮಕ್ಳ ವಿಷಯಕ್ಕಾಗಲಿ ಅಥವಾ ನಮ್ಮ ಅಪ್ಪ ಅಮ್ಮನ ವಿಷಯಕ್ಕಾಗಲಿ ಮಾತಾಡೋಕ್ಕೆ ಹೋಗಬೇಡ ಅಂತ ಹೇಳಿ ತಾಂಡವರು ಹೇಳ್ತಾ ಇರ್ತಾರೆ. ಇಲ್ಲಿಗೆ ನಾಳೆಯ ಸಂಚಿಕೆ ಪ್ರೊಮೋ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.